ನಮಸ್ಕಾರ, BIDAR NEWS ROUNDUP ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆ ಇಂದಿನ ಪ್ರಮುಖ ಸುದ್ದಿಗಳನ್ನು. ಡಿಸೆಂಬರ್ 4ರಂದು ಬುಧವಾರದಂದು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ವಕ್ಫ್ ಆಸ್ತಿ ಕುರಿತು ರೈತರ ಹಿತದೃಷ್ಟಿಯಿಂದ ಜನಜಾಗೃತಿ ಆಂದೋಲನ ಸಲುವಾಗಿ ಬೀದರ್ ನಗರಕ್ಕೆ ಆಗಮಿಸುತ್ತಿದ್ದು, ಈ ಹಿನ್ನೆಲೆ ಬಸವ ಕಲ್ಯಾಣ ಮತಕ್ಷೇತ್ರದ ರೈತರು ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು 10:30ಕ್ಕೆ ಬೀದರ್ ನಗರದ ಗಾಂಧಿಗಂಜ್ ವೃತ್ತದಲ್ಲಿ ಬರುವಂತೆ ಶಾಸಕ ಶರಣು ಸಲ್ಗಾರ್ ಪತ್ರಿಕಾ ಪ್ರಕಟಣೆಯ ಮೂಲಕ ಕಾರ್ಯಕರ್ತರಿಗೆ ವಿನಂತಿಸಿಕೊಂಡಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ವಿಶ್ವಗುರು ಬಸವಣ್ಣನವರ ಕುರಿತು ಅವಹೇಳನಕಾರಿ ಪದವನ್ನ ಬಳಸಿರುವುದರಿಂದ ಈ ನೆಲದ ಶಾಸಕನಾಗಿ ಖಂಡಿಸುತ್ತೇನೆ ಅಂತ ಬಸವ ಕಲ್ಯಾಣ ಕ್ಷೇತ್ರದ ಶಾಸಕ ಶರಣು ಸಲ್ಗಾರ್ ತಮ್ಮ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅವರ ಹೇಳಿಕೆಯಿಂದ ಸಮಸ್ತ ವೀರಶೈವ ಲಿಂಗಾಯತ್ ಹಾಗೂ ಲಿಂಗಾಯತ್ ಸಮಾಜದ ಬಸವ ಅಭಿಮಾನಿಗಳಿಗೆ ನೋವುಂಟು ಆಗಿದೆ ಮತ್ತು ಕೂಡಲೇ ಬಸನಗೌಡ ಪಾಟೀಲ್ ಯತ್ನಾಳ್ ಕ್ಷಮೆ ಯಾಚಿಸಬೇಕು, ಇಲ್ಲದಿದ್ದರೆ ಬಸವ ಕಲ್ಯಾಣ ನೆಲದ ಶಾಸಕನಾಗಿ ತಮ್ಮ ವಿರುದ್ಧ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಪತ್ರಿಕಾ ಪ್ರಕಟಣೆಯಲ್ಲಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಮೊನ್ನೆ ಬೀದರ್ ನಗರದ ಗಣೇಶ್ ಮೈದಾನದಲ್ಲಿ ದೊರೆತ ಮೃತದೇಹದ ವಿಚಾರವಾಗಿ ಇಂದು ಬೀದರ್ನಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ. ಬೀದರ್ನ ನ್ಯೂ ಟೌನ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿನ ಬೀದರ್ನ ಗಣೇಶ್ ಮೈದಾನದ ಬಳಿ ಇರುವಂತಹ ಪ್ರಕಾಶ್ ಉಳಗಡ್ಡಿ ಅವರ ವೈನ್ ಶಾಪ್ನಲ್ಲಿ ನವೆಂಬರ್ 29ರಂದು 9 ಗಂಟೆ ಸುಮಾರಿಗೆ ಸರಾಯಿ ಕುಡಿಯಲು ಬಂದಿದ್ದ ಹಳೆಯ ಆದರ್ಶ್ ಕಾಲೋನಿಯ ನಿವಾಸಿ 29 ವರ್ಷದ ಅಮರೇಶ್ ವಿಠಲ್ ಕೋಳಿ ಅವರೊಂದಿಗೆ ಇಬ್ಬರು ಜಗಳ ತೆಗೆದು ಆತನಿಗೆ ವೈನ್ ಶಾಪ್ನಲ್ಲಿ ಮತ್ತು ವೈನ್ ಶಾಪ್ನ ಎದುರುಗಡೆ ಇರುವ ರಸ್ತೆ ಮೇಲೆ ಹೊಡೆದು ನಂತರ ಅಲ್ಲಿಂದ ಹೋಗಿ ಮತ್ತೆ ಅದೇ ಸ್ಥಳಕ್ಕೆ ಅವರಿಬ್ಬರು ಮರಳಿ ಬಂದು ಆತನನ್ನ ಬಲವಾಗಿ ಹೊಡೆದ ಕಾರಣ ಆತನ ಸಾವಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ತನಿಖೆಯನ್ನ ಮುಂದುವರಿಸಿ ಇಬ್ಬರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಮಾಹಿತಿಯನ್ನ ನೀಡಿದ್ದಾರೆ. ವಕ್ಫ್ ಆಸ್ತಿ ಎಂದು ರೈತರ ಪಾಣಿಯಲ್ಲಿ ಹೆಸರು ಸೇರ್ಪಡೆಯಾದ ರೈತರು ಮತ್ತು ಮಠಾಧೀಶರನ್ನ ಭೇಟಿ ಮಾಡಲು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಡಿಸೆಂಬರ್ 4ರಂದು ಬೀದರ್ ನಗರಕ್ಕೆ ಆಗಮಿಸಲಿದ್ದಾರೆ ಎಂದು ಬಿಜೆಪಿ ಕಲಬುರಗಿ ವಿಭಾಗೀಯ ಸಹ ಪ್ರಭಾರಿ ಈಶ್ವರ್ ಸಿಂಗ್ ಠಾಕೂರ್ ತಿಳಿಸಿದ್ದಾರೆ. ಇಂದು ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ರಾಜ್ಯ ಬಿಜೆಪಿ ಘಟಕದಿಂದ 3 ತಂಡಗಳನ್ನು ಮಾಡಲಾಗಿದ್ದು, ಆ ತಂಡಗಳು ರಾಜ್ಯದಾದ್ಯಂತ ಪ್ರವಾಸ ಕೈಗೊಂಡು ಭೂಮಿ ಕಳೆದುಕೊಂಡ ರೈತರೊಂದಿಗೆ ಸಭೆಯನ್ನ ಕೈಗೊಳ್ಳಲಿವೆ. ಈ ಪ್ರವಾಸದ ಭಾಗವಾಗಿ ಡಿಸೆಂಬರ್ 4ರಂದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದ ತಂಡ ಬೀದರ್ ನಗರಕ್ಕೆ ಆಗಮಿಸಲಿದೆ ಅಂತ ಮಾಹಿತಿಯನ್ನು ನೀಡಿದ್ದಾರೆ.
ಅದೇ ರೀತಿ ನಮ್ಮ ಮಾಜಿ ಕೇಂದ್ರದ ಸಚಿವರು, ಮಾಜಿ ಸಂಸದರಾದಂಥ ಸನ್ಮಾನ್ಯ ಶ್ರೀ ಭಗವಂತ ಖೂಬಾಜಿಯವರು, ನಮ್ಮ ಶಾಸಕರುಗಳಾದಂಥ ರಾಜ್ಯದ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು, ಸಿದ್ದು ಪಾಟೀಲ್ ಅವರು, ಹುಮನಾಬಾದಿನ ಶಾಸಕರಾದಂಥ ಮಾನ್ಯ ಸಿದ್ದು ಪಾಟೀಲ್ ಅವರು, ಬಸವ ಕಲ್ಯಾಣ್ ಶಾಸಕರಾದಂಥ ಶರಣು ಸಲಗರ್ ಅವರು, ಮಾಜಿ ಸಚಿವರು ಹಾಗೂ ಹಿರಿಯ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಪ್ರಭು ಚೌಹಾಣ್ಜಿಯವರು, ಜಿಲ್ಲೆಯ ಎಲ್ಲ ನಾಯಕರುಗಳು ಈ ನಾಳೆ ನಡೆಯುವಂಥ ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ. ಬೆಳಿಗ್ಗೆ 10 ಗಂಟೆಗೆ ಗಾಂಧಿಗಂಜಿನ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ನೆರವೇರಿಸಿ 10:30 ಗಂಟೆಗೆ ಗಾಂಧಿಗಂಜಿನಲ್ಲಿಯೇ ಬೃಹತ್ ಪಬ್ಲಿಕ್ ಮೀಟಿಂಗನ್ನು, ಸಾರ್ವಜನಿಕ ಸಭೆಯನ್ನು, ಅದರಲ್ಲಿ ಭೂಮಿಯನ್ನು ಕಳೆದುಕೊಂಡಂತಹ ರೈತರು ಕೂಡ ಭಾಗಿಯಾಗಲಿದ್ದಾರೆ. ಸುಮಾರು 15,000 ಸಂಖ್ಯೆ ದೊಡ್ಡ ಕಾರ್ಯಕ್ರಮ ಇವತ್ತು ಗಾಂಧಿಗಂಜಿನಲ್ಲಿ ನಡಿಬೇಕಿದೆ. ಸಭೆ ನಂತರ ಗಾಂಧಿಗಂಜದಿಂದ ಸಾವಿರಾರು ಸಂಖ್ಯೆಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಗಾಂಧಿಗಂಜದಿಂದ ಬೊಮ್ಮಗೊಂಡೇಶ್ವರ ವೃತ್ತ ಬಸ್.
ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಇವಿಎಂ ತಿರುಚಿದ ಕುರಿತು ಮಹಾ ವಿಕಾಸ್ ಅಗಾಡಿ ಒಕ್ಕೂಟದ ನಾಯಕರು ಆರೋಪ ಮಾಡುತ್ತಿರುವ ಸಂದರ್ಭದಲ್ಲಿಯೇ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಮಾದರಿಯಲ್ಲಿ ಇವಿಎಂ ವಿರುದ್ಧ ಮತ್ತೊಂದು ಅಭಿಯಾನ ನಡೆಸಬೇಕೆಂದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ ನೀಡಿದ ವಿಚಾರವಾಗಿ ಇಂದು ಬೀದರ್ ನಗರದಲ್ಲಿ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾತನಾಡಿದಂತಹ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಜಗತ್ತಿನ ಅಭಿವೃದ್ಧಿ ಪರ ರಾಷ್ಟ್ರಗಳಾದಂತಹ ಅಮೆರಿಕ, ಕೆನಡಾ, ಫ್ರಾನ್ಸ್ನಂತಹ ರಾಷ್ಟ್ರಗಳಲ್ಲಿ ಬ್ಯಾಲೆಟ್ ಪೇಪರ್ ಮೂಲಕ ಮತದಾನ ನಡೆಯುತ್ತಿರುವಾಗ ನಮ್ಮ ದೇಶದಲ್ಲಿ ಚುನಾವಣಾ ಆಯೋಗ ಇವಿಎಂಗಳ ಮೂಲಕ ಚುನಾವಣೆ ನಡೆಸುತ್ತಿರುವುದು ನಮ್ಮ ಪ್ರಬಲ ವಿರೋಧವಿದೆ. ಚುನಾವಣಾ ಆಯೋಗವು ಪಾರದರ್ಶಕವಾಗಿ ಚುನಾವಣೆ ನಡೆಸದೆ ತಾರತಮ್ಯ ನೀತಿ ಅನುಸರಿಸುತ್ತಿದೆ, ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ಹೇಳಿದ್ದಾರೆ.
ಇವತ್ತು ಈ ಚುನಾವಣೆ ಆಯೋಗದ ಪಕ್ಷಪಾತ ನಿರ್ಧಾರಗಳಿಂದ ಈ ಚುನಾವಣೆ ಪ್ರಜಾಪ್ರಭುತ್ವದ ಬುನಾದಿ, ಚುನಾವಣೆಗಳ ಮೇಲೆ ಅನುಮಾನ ಬರುವಂಥ ಒಂದು ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಆ ಕಾರಣಕ್ಕಾಗಿ ವಿದೇಶಗಳಲ್ಲಿ ಸಹಿತ, ಮುಂದುವರೆದ ರಾಷ್ಟ್ರಗಳಲ್ಲಿ ಸಹಿತ ಮತಪತ್ರಗಳ ಮುಖಾಂತರನೇ ಚುನಾವಣೆ ನಡೀತವೆ. ಹೀಗಾಗಿ ನಮ್ಮ ಪಕ್ಷದ ಒತ್ತಾಯನೂ ಇದೆ. ಸರ್ವೋಚ್ಚ ನ್ಯಾಯಾಲಯದಲ್ಲೂ ಅರ್ಜಿಯನ್ನು ಹಾಕಿದ್ರು. ಈಗ ಜನಾಂದೋಲನ ನಡೀತದೆ ಇವತ್ತು. ಅದಕ್ಕೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ, ಮತಪತ್ರಗಳ ಮುಖಾಂತರನೇ ಮುಂದಿನ ಚುನಾವಣೆಗಳು ನಡಿಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ.
ಅಧಿಕಾರದ ಮದ ಮತ್ತು ಧನದ ಮದದಿಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಪಿತ್ತ ನೆತ್ತಿಗೇರಿದೆ. ಬಸವಣ್ಣನವರು ಹೊಳ್ಯಾಗ ಹಾರಿದ್ರು ಎನ್ನುವ ಕುರಿತು ಯತ್ನಾಳ್ ಬಸವ ಭಕ್ತರಲ್ಲಿ ಕ್ಷಮೆ ಯಾಚಿಸಬೇಕು. ಬೀದರ್ನ ರಂಗಮಂದಿರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಭಾನುವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಚನ್ನಬಸವೇಶ್ವರ ಜ್ಞಾನಪೀಠದ ಪೀಠಾಧ್ಯಕ್ಷರಾದ ಜಗದ್ಗುರು ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿ ಅವರು ಕಿಡಿಕಾರಿದ್ದಾರೆ. ಶಾಸಕ ಯತ್ನಾಳ್ ಅವರು ಈ ರೀತಿಯ ಅವಹೇಳನಕಾರಿ ಹೇಳಿಕೆ ನೀಡುವುದನ್ನು ನಿಲ್ಲಿಸಬೇಕು. ಹೇಳಿಕೆ ನೀಡಿದ್ದು ಅಲ್ಲದೆ ನಾನೇ ಬಸವಣ್ಣ, ನಾನೇಕೆ ಕ್ಷಮೆ ಕೇಳಬೇಕು ಎಂಬ ಅಹಂಕಾರದ ಮಾತುಗಳನ್ನು ಆಡ್ತಿದ್ದಾರೆ. ಬಸವ ಭಕ್ತರಿಗೆ ನೋವಾಗಿದೆ ಅಂತ ಅವರು ಯತ್ನಾಳ್ ವಿರುದ್ಧ ಕಿಡಿಕಾರಿದ್ರು.
ಕೇಳಬೇಕು ಅಂತ ಹೇಳ್ತಾರೆ. ಇವರು ಅವ್ವಪ್ಪ ಬರೀ ಬಸವಣ್ಣನ ಹೆಸರಿಟ್ಟಿದ್ದಕ್ಕಾಗಿ ಬಸನಗೌಡ ಅಂತ ಹೆಸರಿಟ್ಟಿದ್ದಕ್ಕೆ ಬಸವಣ್ಣ ಆಗ್ಲಿಕ್ಕೆ ಬರಲ್ಲ. ದೇವರಾಗಬಹುದು, ಆದ್ರೆ ಬಸವಣ್ಣನಾಗಲು ಬಾರದು ಅಂತ ಹೇಳಿ ಶರಣರು ಹೇಳ್ತಾರೆ. ಅದು ನಾನೇ ಬಸವಣ್ಣ ಇದ್ರೆ ಅಂತ ಅನ್ನುವಂತ ಒಂದು ಅಧಿಕಾರದ ಪಿತ್ತ, ಹಣದ ಒಂದು ಮದ, ಅಧಿಕಾರದ ಮದ, ಆ ಪಿತ್ತ ಇವರಿಗೆ ನತ್ತಿಗೇರಿದೆ. ಅದಕ್ಕಾಗಿ ಈ ರೀತಿ ಅವರು ವಿನಾಶಕಾಲ ವಿಪರೀತ ಬುದ್ಧಿ ಆದಂಗ ಈ ವಿನಾಶ ಕಾಲ ಅವರಿಗೆ ಸಮೀಪದೆ ಅಂತ ಕಾಣಿಸ್ತದೆ. ಅದಕ್ಕಾಗಿ ಇಂತಹ ಅಹಂಕಾರದ, ದುರಹಂಕಾರದ ಮಾತುಗಳನ್ನ ಆಡೋದು ಬಿಟ್ಟು ಆ ಒಂದು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಬಸನಗೌಡ ಅಂತ ಹೇಳಕ್ಕೆ ನಮಗೆ ನಾಚಿಕೆ ಬರ್ತದೆ. ಅದಕ್ಕಾಗಿ ನಾವು ಆ ಯತ್ನಾಳ್ ಪಾಟೀಲ್, ಯತ್ನಾಳ್ ಗೌಡ ಕ್ಷಮೆ ಕೇಳಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ಕ್ಷಮೆ ಕೇಳದೇ ಇದ್ರೆ ನಾವು ವಿಧಾನಸಭಾಧ್ಯಕ್ಷರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಇವರ ಶಾಸಕತ್ವವನ್ನ, ಶಾಸಕ ಸದಸ್ಯತ್ವ, ವಿಧಾನಸಭೆ ಸದಸ್ಯ.
ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಒಬ್ಬ ಜೋಕರ್ ಅಷ್ಟೇ ಅಲ್ಲ, ಮಾನಸಿಕ ರೋಗಿ ಕೂಡ. ಅದರಿಂದ ಆತನಿಗೆ ಹುಚ್ಚು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡುವುದು ಒಳಿತು ಎಂದು ಬೀದರ್ನಲ್ಲಿ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ನಿನ್ನೆ ಹೇಳಿಕೆಯನ್ನ ನೀಡಿದ್ರು. ಆ ಹೇಳಿಕೆಗೆ ಪ್ರತ್ಯುತ್ತರವಾಗಿ ಇಂದು ದೆಹಲಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ನಾನು ಮಾನಸಿಕ ರೋಗಿ ಅಲ್ಲ, ಈಶ್ವರ್ ಖಂಡ್ರೆನೇ ಒಬ್ಬ ಜೋಕರ್, ಸರ್ಕಸ್ನಲ್ಲಿರುವಂತಹ ಜೋಕರ್ ಅಂತ ಈಶ್ವರ್ ಖಂಡ್ರೆ ವಿರುದ್ಧ ಟಾಂಗ್ ಅನ್ನ ಕೊಟ್ಟಿದ್ದಾರೆ.
ಬಸನಗೌಡ ಯತ್ನಾಳ್ ಅವರು ಒಬ್ಬ ಜೋಕರ್ ಅಷ್ಟೇ ಅಲ್ಲ, ಅವರೊಬ್ಬ ಮಾನಸಿಕ ರೋಗಿ. ಇವತ್ತು ಅವ್ರು ಯಾವುದಾದ್ರೂ ಒಬ್ಬ ಮಾನಸಿಕ ವೈದ್ಯರ ಹತ್ರ ಹೋಗಿ ಚಿಕಿತ್ಸೆ ಪಡೆಯುವುದು ಸೂಕ್ತ ಅಂತ ಹೇಳಿ ನಾನು.
ಈಶ್ವರ್ ಖಂಡ್ರೆನೂ ಒಬ್ಬ ಜೋಕರ್ ಅದಾನ. ಅವ್ನು ನೋಡಿದ್ರೆ ಜೋಕರ್ ಅನ್ಸೋದಿಲ್ರಿ. ನಮ್ಮ ಸರ್ಕಸ್ನಾಗ ಒಬ್ಬ ಜೋಕರ್ ಇರ್ತಾರಲ್ಲ, ಹಂಗದಾನ. ನಾನೇನು ಅವನೇ ಮಾನಸಿಕ ರೋಗಿ ಅದಾನ ರೀ.
ಮಾನಸಿಕವಾಗಿ
ಮಾನಸಿಕ ರೋಗಿ ಈಶ್ವರ್ ಖಂಡ್ರೆ ಅದಾನ.
ಸರ್ ಸಂಬಂಧಪಟ್ಟ ಹಾಗೆ ಅವರು ಕೊಟ್ಟಿರುವಂತಹ
ಈಶ್ವರ್ ಖಂಡ್ರೆನೂ ಒಬ್ಬ ಜೋಕರ್ ಅದಾನ. ಅವ್ನು ನೋಡಿದ್ರೆ ಜೋಕರ್ ಅನ್ಸೋದಿಲ್ರಿ. ನಮ್ಮ ಸರ್ಕಸ್ನಾಗ ಒಬ್ಬ ಜೋಕರ್ ಇರ್ತಾರಲ್ಲ, ಹಂಗದಾನ. ನಾನೇನು.
ಮಾನಸಿಕವಾಗಿ.
ಮಾಜಿ ಸಚಿವರು ಹಾಗೂ ಔರಾದ್ ಶಾಸಕರಾಗಿರುವಂತಹ ಪ್ರಭು ಚವ್ಹಾಣ್ ಅವರು ಔರಾದ್ ತಾಲೂಕಿನ ಹೆಡ್ಗಾಪುರ ಗ್ರಾಮದಲ್ಲಿ ನಿರ್ಮಿಸಲಾಗುತ್ತಿರುವಂತಹ ಜಾನುವಾರು ತಳಿ ಸಂವರ್ಧನಾ ಮತ್ತು ತರಬೇತಿ ಕೇಂದ್ರಕ್ಕೆ ಇಂದು ಭೇಟಿ ನೀಡಿ ಕಾಮಗಾರಿ ಸ್ಥಳದಲ್ಲಿ ಸಂಚರಿಸಿ ಕೆಲಸ ಹೇಗೆ ನಡೀತಿದೆ ಎನ್ನುವುದನ್ನು ತಿಳಿದುಕೊಂಡರು. ಪೂಜೆ ನೆರವೇರಿಸಿ 2 ತಿಂಗಳು ಕಳೆದರೂ ಇನ್ನೂ ಬುನಾದಿ ಹಂತದ ಕೆಲಸ ನಡೆಯುವುದನ್ನು ಕಂಡು ಅಧಿಕಾರಿಗಳ ವಿರುದ್ಧ ಕೆಂಡಮಂಡಲರಾದರು. ವರ್ಷದ ಮೊದಲೇ ಕೆಲಸಕ್ಕೆ ಚಾಲನೆ ನೀಡಲಾಗಿದೆ, ಪುನಃ ಸಚಿವರಿಂದ ಚಾಲನೆ ನೀಡಲಾಗಿದೆ. ಇಷ್ಟು ದಿನಗಳಾದರೂ ಕೆಲಸ ಏಕೆ ವಿಳಂಬವಾಗುತ್ತಿದೆ ಎಂದು ಬೇಸರವನ್ನು ಹೊರಹಾಕಿದರು.
ಹೆಡ್ಗಪುರ್ ಗ್ರಾಮದಲ್ಲಿ ಜಾನುವಾರು ತಳಿ ಸಂವರ್ಧನಾ ಕೇಂದ್ರ ನಿರ್ಮಿಸುತ್ತಿರುವುದರಿಂದ ಕೃಷಿ ಜಮೀನುಗಳಿಗೆ ಹೋಗುವ ರಸ್ತೆ ಮುಚ್ಚಿ ಹೋಗಿದ್ದು ಸುತ್ತಮುತ್ತಲಿನ ಅನೇಕ ರೈತರಿಗೆ ಸಮಸ್ಯೆ ಆಗುತ್ತಿದೆ ಎಂದು ಗ್ರಾಮದ ರೈತರು ಅವರ ಶಾಸಕ ಪ್ರಭು ಚವ್ಹಾಣ್ ಬಳಿ ಸಮಸ್ಯೆಯನ್ನು ಹಂಚಿಕೊಂಡರು. ಇದಕ್ಕೆ ಸ್ಪಂದಿಸಿದಂತಹ ಶಾಸಕರು ಕೂಡಲೇ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳನ್ನ ಕರೆಸಿ ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಯೋಜನೆ ಅಡಿಯಲ್ಲಿ ಒಳ್ಳೆಯ ರಸ್ತೆ ನಿರ್ಮಿಸಿಕೊಡ್ತೇನೆ, ಅಲ್ಲಿಯವರೆಗೆ ತಾತ್ಕಾಲಿಕ ರಸ್ತೆ ನಿರ್ಮಿಸಿ ರೈತರಿಗೆ ಅನುಕೂಲವಾಗುವಂತೆ ನೋಡಿಕೊಳ್ಳಿ ಅಂತ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಹೇಳಿದರು. ಇವಾಗಿದ್ವು ಬೀದರ್ ಜಿಲ್ಲೆ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ BIDAR NEWS ROUND-UP.